ಮುಂದುವರೆದಿದೆ ಬಿಕ್ಕಟ್ಟು, ಯಾರಿಗೆ ಚನ್ನಪಟ್ಟಣ ಟಿಕೆಟು? ಸಭೆ ನಿನ್ನೆ ಕೂಡ ನಡೆದಿದೆ. ದೆಹಲಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರ ನಿವಾಸದಲ್ಲಿ ಸಭೆ ನಡೆದಿದೆ. ಟಿಕೆಟ್ ಯಾರಿಗೆ ಚನ್ನಪಟ್ಟಣ ಅನ್ನೋದು ಟಾಪ್ ಮೋಸ್ಟ್ ಪ್ರಿಯಾರಿಟಿಯಾಗಿ BJP ಟಿಕೆಟನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದೆ. ಆದರೆ HD Kumaraswamy ಯಾವ ಮುಲಾಜಿಲ್ಲದೆ ಬಿಟ್ಟು ಕೊಡೋಕೆ ರೆಡಿ ಇಲ್ಲ. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಕೂಡ c p yogeshwar ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಹಿರಂಗವಾಗಿ ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರೆ ನಿಮ್ಮ ಪಕ್ಷದವರು? ಇಲ್ಲಿ c p yogeshwar ಪಟ್ಟು ಹಿಡಿದಿದ್ದನ್ನು HD Kumaraswamy ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಮೈತ್ರಿಯ ನಾಯಕರು ನಿರ್ಧರಿಸಬೇಕಾಗಿರುವಂಥದ್ದು. ಹೈಕಮಾಂಡ್ ನಿರ್ಧಾರವನ್ನು c p yogeshwar ಒಪ್ಪೋದಾದರೆ ಯಾಕೆ ಬಹಿರಂಗ ಹೇಳಿಕೆ ಕೊಡಬೇಕು? ಅವರಿಗೆ ಬಾಯಿ ಮುಚ್ಕೊಂಡಿರೋದಕ್ಕೆ ಹೇಳಿ. ಇಲ್ಲಿ ನನ್ನ ತೀರ್ಮಾನ ಅಂತಿಮ, ನನ್ನ ಕ್ಷೇತ್ರ ನಾನು ಬಿಟ್ಕೊಡ್ಬೇಕು, ನಾನು ಬಿಟ್ಕೊಟ್ರೆ ಮಾತ್ರ ನೀವು ತಗೋಬೇಕು ಅನ್ನೋ ರೀತಿ HD Kumaraswamy ತಮ್ಮ ವಾದವನ್ನು ಮುಂದಿಡ್ತಾ ಇದ್ದಾರೆ. ಸಭೆಗಳು ನಡೀತಾ ಇದ್ರೂ ಕೂಡ ಅಂತಿಮ ತೀರ್ಮಾನ ಬರೋಕ್ಕಾಗ್ತಾ ಇಲ್ಲ. ತೀರ್ಮಾನಕ್ಕೆ ಇಲ್ಲಿ BJP ನಾಯಕರು JDS ನಡುವಿನ ಸಮನ್ವಯ ಬಹಳಷ್ಟು ಕೊರತೆ ಕಾಣಿಸ್ತಾ ಇದೆ. ಯಾಕಂದರೆ ಟಿಕೆಟ್ ಯಾರಿಗೆ ಅಂತ ನಿರ್ಧರಿಸೋದಕ್ಕೆ ಆಗ್ತಾ ಇಲ್ಲ. ಚನ್ನಪಟ್ಟಣದಲ್ಲಿ CP ಯೋಗೀಶ್ವರ್ಗಿರುವಂಥ ಹೋಲ್ಡ್ ಏನಿದೆ, ಹಿಡಿತ ಏನಿದೆ, ಇದು BJP ನಾಯಕರಿಗೆ ದೊಡ್ಡ ತಲೆನೋವಾಗಿದೆ. HD Kumaraswamy ಅವ್ರಿಗೂ ತಲೆನೋವಾಗಿದೆ. ಅವರು ಇದನ್ನು ಹೇಗಾದರೂ ಮಾಡಿ ಸಾಫ್ಟಾಗಿ ಯಾವುದೇ ವಿವಾದಗಳಿಲ್ಲದೆ ಬಗೆಹರಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದರೆ, ಹಾಗೆ ಯೋಚನೆ ಮಾಡೋಕೆ ಕೊಟ್ಟರೆ ಕ್ಷೇತ್ರನೇ ಬಿಟ್ಕೊಡ್ಬೇಕಾಗುತ್ತೆ. ಅದಕ್ಕೇನೆ ಸ್ವಲ್ಪ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋಣ ಅಂತ ಕುಮಾರಸ್ವಾಮಿ ಈಗಾಗಲೇ, ನೋಡಪ್ಪ, ನನ್ನ ಕುಟುಂಬಕ್ಕೆ ಅಂತ ಟಿಕೆಟ್ ಬೇಡ, ಕುಟುಂಬ ರಾಜಕಾರಣದಿಂದ ನಾನು ದೂರನೇ ಇದ್ದು ಬಿಡ್ತೀನಿ, ನನ್ನ ಮಗನಿಗೆ ಟಿಕೆಟ್ ಬೇಡ, ನಾನೀಗ ಟಿಕೆಟನ್ನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕೊಡ್ತೀನಿ. JDS ticket, JDS ಗೆದ್ದಿರುವಂಥ ಕ್ಷೇತ್ರ JDSಗೆ ಸಿಗಬೇಕು, ಅದಷ್ಟೇ ನನ್ನ ಪಟ್ಟು. ಇಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದರೆ c p yogeshwar ಸ್ಪರ್ಧೆ ಮಾಡಲಿ, JDS ಚಿಹ್ನೆ ಅಡಿ ಸ್ಪರ್ಧೆ ಮಾಡಲಿ. ನಾವೀಗ dr c n manjunath ಅವ್ರನ್ನ ಗೆಲ್ಲಿಸ್ಕೊಂಬರ್ಲಿಲ್ವಾ ಅಂಥೇಳಿ c p yogeshwar ಹೇಳ್ಬೋದು. ಏನು ಹಳೆ ಮೈಸೂರು ಭಾಗ, ಅದು ಕೂಡ ಭಾಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ d k suresh ಅಂತ ಒಬ್ಬ ಪ್ರಬಲ ಅಭ್ಯರ್ಥಿನ ಸೋಲಿಸಿ ಗೆಲ್ಲಿಸ್ಕೊಂಬರುವಲ್ಲಿ ಸಂಪೂರ್ಣ ಸಹಕಾರವನ್ನು ನಾವೆಲ್ಲ ಕೊಟ್ಟಿದ್ದೀವಿ ಅಂತ c p yogeshwar ಹೇಳ್ಬೋದು.
ಆದರೆ ಅಲ್ಲಿ BJP ಚಿಹ್ನೆಯಡಿ dr c n manjunath ಅವರನ್ನು ನಿಲ್ಲೋದಕ್ಕೆ ಗೌಡ್ರ ಕುಟುಂಬ ಒಪ್ಕೊಂಡಿತ್ತು. ಹಾಗೆಯೇ ನೀವು ಕೂಡ ಒಪ್ಪಿಸಿ c p yogeshwar ಅವ್ರನ್ನ JDS ಚಿಹ್ನೆಯಡಿ ನಿಲ್ಲೋದಕ್ಕೆ, ಅವರು JDSನ ಶಾಸಕರಾಗಿ ಆಯ್ಕೆ ಮಾಡಿ ಕರ್ಕೊಂಬರೋದು ನಮ್ಮ ಜವಾಬ್ದಾರಿ. ಹಾಗಾಗಿ c p yogeshwar JDS ಚಿಹ್ನೆ ಅಡಿ ಬಂದರೆ ಅವರಿಗೆ ಟಿಕೆಟು ಖಚಿತ. ಆದರೆ ಅವರು BJP ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತೀನಿ, ನಾನು ಟಿಕೆಟ್ ಕೊಡದೇ ಇದ್ದರೆ ನಾನು ಬಂಡಾಯ ಆಗಾದರೂ ಸ್ಪರ್ಧೆ ಮಾಡ್ತೀನಿ ಅಥವಾ ಬೇರೆ ಪಕ್ಷದಿಂದಾದರೂ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋದಾದರೆ ಇದನ್ನು ನಾನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ HD Kumaraswamy Pralhad Joshi ನಿವಾಸದಲ್ಲಿ ನಡೆದ ಪಕ್ಷದ ಮೈತ್ರಿ ನಾಯಕರ ಸಭೆಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ತೀರ್ಮಾನಕ್ಕೂ ಬರೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಜಯಮುತ್ತು ಅವರಿಗೆ JDS ticket ಕೊಡಬೇಕು ಅಂತ ಪ್ರಯತ್ನ ನಡೀತಾ ಇದೆ. ಯಾಕಂದರೆ ಕುಟುಂಬ ರಾಜಕಾರಣ, ಪರಿವಾರವಾದ ಇದನ್ನು ಮೋದಿ ವಿರೋಧಿಸ್ತಾರೆ, BJP ವಿರೋಧಿಸುತ್ತೆ. ಹಾಗಾಗಿ HD Kumaraswamy ಈ ಕ್ಷೇತ್ರವನ್ನು ತನ್ನ ಕೈಯಲ್ಲೇ ಉಳಿಸ್ಕೊಳ್ಳೋದಕ್ಕೆ ಒಂದು ದಾಳವನ್ನು ಉರುಳಿಸಿದ್ದಾರೆ. ನೋಡಿ, ನಾವು BJP ಏನು ಆ ಪಕ್ಷದ ಸಿದ್ಧಾಂತ ಏನಿದೆ ಪರಿವಾರವಾದ ಅನ್ನೋದು, ಅದು ಬೇಡ ಅಂತ ಈಗಾಗಲೇ ಹಾಸನದಲ್ಲಿ ಟಿಕೆಟನ್ನು ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಅವ್ರಿಗೆ ಕೊಡೋದನ್ನು ನಾನೇ ತಪ್ಪಿಸಿದೆ. ನಾನೇ ಸ್ವರೂಪ್ ಅವ್ರಿಗೆ ಕೊಟ್ಟು ಅಲ್ಲಿಂದ ಗೆಲ್ಲಿಸ್ಕೊಂಬಂದೆ. ಹಾಗಂತೇನು ಸ್ವರೂಪ್ ಅವರೇನು ಸಾಮಾನ್ಯ ಕಾರ್ಯಕರ್ತ ಅಲ್ಲ, ಸ್ವರೂಪ್ ಅವರು HS Prakash ಅವ್ರ ಮಗ. ಸುಮ್ಮನೆ JDS ಅವರು ಇದೊಂದು ಡ್ರಾಮಾ ಕ್ರಿಯೇಟ್ ಮಾಡಿ ಗೆಲ್ಲಿಸ್ಕೊಂಡ್ಬಂದರು. ಸುಮ್ಮನೆ ಅಂದರೆ ರೇವಣ್ಣ ಕುಟುಂಬ ಬಿಟ್ಟು ಉಳಿದವರೆಲ್ಲ ಇವರಿಗೆ ಸಾಮಾನ್ಯ ಕಾರ್ಯಕರ್ತರು ಅನ್ನೋ ಫೀಲಿಂಗು. ಅದಕ್ಕೆ ಈಗ ರೇವಣ್ಣ ಕುಟುಂಬ ಜೈಲಿಗೆ ಅಲಿತಾ ಇರೋದು, ವಿಚಾರಣೆ ಎದುರಿಸ್ತಾ ಇರೋದು, ಇಡೀ ಕುಟುಂಬದವರೇ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದು. ಆ ರೀತಿ ಹಾಸನಾನ ರೇವಣ್ಣ ರಿಪಬ್ಲಿಕ್ ಮಾಡ್ಕೊಂಡಿದ್ರ ಪರಿಣಾಮ ಇದು ಅನಿಸುತ್ತೆ. ಹಾಗಾಗಿ ಈಗ HS Prakash ಅವ್ರ ಮಗ ಗೆಲ್ಲಿಸ್ಕೊಂಬಂದಿದ್ದ ರೀತಿಯೇ ನಾವು ಚನ್ನಪಟ್ಟಣದಲ್ಲಿ ಕೂಡ JDSನ ನಾಯಕರಿಗೆ ಬೇರೆಯವರಿಗೆ ಕುಟುಂಬ ಹೊರತಾಗಿ ಬೇರೆಯವ್ರಿಗೆ ಕೊಟ್ಟು ಗೆಲ್ಲಿಸ್ಕೊಂಬರ್ತೀವಿ, ಆ ಕಾರಣಕ್ಕೆ ನಮಗೆ ಟಿಕೆಟ್ ಬೇಕು, ಇದನ್ನು ಕೇಳೋಕೆ ಬರಬೇಡಿ ಅಂತ ಕುಮಾರಸ್ವಾಮಿ ಪಟ್ಟು ಹಿಡಿತಾ ಇದ್ದಾರೆ. ಆದರೆ ಇಲ್ಲಿ CP ಯೋಗೀಶ್ವರರು ನಾನು ಪೂರ್ಣ ಮನಸ್ಸಿನಿಂದ ಸಹಕಾರ ಕೊಟ್ಟು ಇಲ್ಲಿ BJP JDS ಮೈತ್ರಿಗೆ ನನ್ನ ಭಾಗದಲ್ಲಿ ಏನಾಗಬೇಕು ಸಹಕಾರ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ BJP strong ಆಗೋದಕ್ಕೆ ನನ್ನ ಒಂದು ನನ್ನ ಶಕ್ತಿ ಕೂಡ ಬಹಳಷ್ಟಿದೆ. ಹಾಗಾಗಿ ನನಗೆ ಚನ್ನಪಟ್ಟಣ ಟಿಕೆಟ್ ಒಂದನ್ನು ಕೊಡಿ. ನಾನು ವಿಧಾನ ಪರಿಷತ್ ಟಿಕೆಟನ್ನು ಕೇಳಿರಲಿಲ್ಲ. ವಿಧಾನ ಪರಿಷತ್ ನನಗೆ ಕೊಟ್ಟರೂ ಬೇಡ, ಅದು ಅವಶ್ಯಕತೆ ನನಗಿಲ್ಲ. ಕೊಟ್ಟಿದ್ದೀರಾ, ನಾನು ತಗೊಂಡಿದ್ದೀನಿ. ನಾನು ಕೇಳ್ತಾ ಇರೋದು ಚನ್ನಪಟ್ಟಣಕ್ಕೆ ವಿಧಾನಸಭಾ ಕ್ಷೇತ್ರಕ್ಕೆ ಟಿಕೆಟು, ಇದು BJPಯಿಂದನೇ ಬೇಕು ನನಗೆ. ಇಲ್ವಾ ನೋಡೋಣ, ನೀವು ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡ್ತೀನಿ, ಕೊಡದಿದ್ರೂ ಸ್ಪರ್ಧೆ ಮಾಡ್ತೀನಿ. ಇಲ್ಲಿ CP Yogeshwar HD Kumaraswamy ಅವರಿಗಿಂತ ಸ್ಟ್ರಾಂಗ್ ಆಗಿ ತನ್ನ ಪಟ್ಟನ್ನು ಸಡಿಲಿಸೋಕೆ ರೆಡಿ ಇಲ್ಲ, ಅವರಿಗಿಂತ ಸ್ಟ್ರಾಂಗ್ ಆಗಿ ತನ್ನ ವಾದ ಮಂಡಿಸ್ತಾ ಇದ್ದಾರೆ.
ಇವರು ಬಸವರಾಜ ಬೊಮ್ಮಾಯಿ, CT Ravi ಭಾಳಷ್ಟು ನಾಯಕರ ಕಡೆಯಿಂದ ಒತ್ತಡ ಹಾಕಿಸ್ತಾ ಇದ್ದಾರೆ. ನೋಡಿ, BJPಗೆ ಪಕ್ಷನಿಷ್ಠ ಆಗಿದ್ದೀನಿ ನಾನು. ನಾನು ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ BJP ಹೇಗೆ 2019ರಲ್ಲಿ ಅಧಿಕಾರಕ್ಕೆ ಬಂತೋ ಅಲ್ಲಿ ನನ್ನ ಪಾತ್ರ ಬಹಳ ದೊಡ್ಡದು. ಆಗ ನನಗೆ ಯಾವ ಸ್ಥಾನಮಾನಗಳನ್ನು ಕೊಡಲಿಲ್ಲ, ಪರವಾಗಿಲ್ಲ, ನಾನು ಸೋತಿದ್ದೆ, ಕೊಡಲಿಲ್ಲ. ಆಮೇಲೆ ವಿಧಾನ ಪರಿಷತ್ ಕೊಟ್ರಿ. ಆದರೆ ಈಗ ನಾನು ಕೇಳ್ತಾ ಇರೋದನ್ನು ಕೊಡಿ, ನಾನು ಹೆಚ್ಚಿಂದ ಏನೂ ಕೇಳಲ್ಲ ನಿಮ್ಮ ಹತ್ರ. ನನ್ನ ಕ್ಷೇತ್ರದಲ್ಲಿ ನನಗೆ ಗೆಲ್ಲೋ ಸಾಮರ್ಥ್ಯ ಇದೆ, BJPಗೆ ಇನ್ನೊಂದು ಸೀಟನ್ನು ಹೆಚ್ಚಿಸ್ತೀನಿ. ಆದರೆ ಇಲ್ಲಿ HD Kumaraswamy ಅವ್ರಿಗೆ ತಲೆನೋವು ಅಂದರೆ ಇರೋ ಒಂದು ರಾಮನಗರ ಜಿಲ್ಲೆ ಅಂದ್ಕೊಂಡ್ರೆ ಇರೋ ಒಂದು ಕ್ಷೇತ್ರನೂ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತಲೇ ಈಗ ಇದನ್ನು ಬೇರೆ DK Shivakumar ಅವರು ಬೇರೆ ಬದಲಾಯಿಸಿ ರಾಮನಗರಕ್ಕೆ ಬೇರೆ ಹೊಡೆತ ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿರೋ ಒಂದೇ ಒಂದು ಕ್ಷೇತ್ರ, ಮಾಗಡಿನೂ ಕಳ್ಕೊಂಡ್ವಿ, ಕನಕಪುರ ಕಳ್ಕೊಂಡ್ವಿ, ಕನಕಪುರ ಅಂತೂ DK Shivakumar ಎಲ್ಲ ಕಳ್ಕೊಂಡು ಚನ್ನಪಟ್ಟಣನೂ ಕಳ್ಕೊಬಿಟ್ರೆ ಹೆಂಗೆ? ಹಾಗಾಗಿ ಇದೊಂದನ್ನು ಉಳಿಸ್ಕೊಳ್ಳೋಣ ಅನ್ನುವಂಥ ಕುಮಾರಸ್ವಾಮಿಯವರ ಪ್ರಯತ್ನಕ್ಕೆ ಹಿನ್ನಡೆ ಆಗ್ತಾ ಇದೆ. ಮೈತ್ರಿಯಲ್ಲಿ ದೊಡ್ಡ ಬಿರುಕು ಬರುವಂಥ ಸಾಧ್ಯತೆ ಈ ಒಂದು ಕ್ಷೇತ್ರದಿಂದನೇ ಶುರುವಾದರೂ ಆಗಬಹುದು. ನಿಮಗೇನು ಕೇಂದ್ರ ಸಚಿವ ಸ್ಥಾನನೇ ಕೊಟ್ಟಿದ್ದೀವಿ, ಕ್ಯಾಬಿನೆಟ್ ದರ್ಜೆ, ನಿಮ್ಮನ್ನು ಅತ್ಯಂತ ದೊಡ್ಡ ಖಾತೆ ಕೊಡಲಾಗಿದೆ, ಹಾಗಾಗಿ ಈ ಕ್ಷೇತ್ರವನ್ನಾದರೂ BJPಗೆ ಬಿಟ್ಕೊಡಿ ಅಂತ BJPಯವರು ಕುಮಾರಸ್ವಾಮಿ ಅವ್ರ ಜೊತೆ ಚೌಕಾಸಿ ಮಾಡ್ಬೋದು. ಆದರೆ ಕುಮಾರಸ್ವಾಮಿ, ಇದು ನನ್ನ ಕ್ಷೇತ್ರ, ನನ್ನ ನಿರ್ಧಾರ. ಈಗ ಮುಂದಿನ ದಿನಗಳಲ್ಲಿ ನಾವು BJPಯ ಯಾವುದೋ ಒಂದು ಕ್ಷೇತ್ರನ ಕೇಳ್ತೀವಪ್ಪ, BJP ಗೆದ್ದಿರುವಂಥ ಕ್ಷೇತ್ರನ ಕೇಳ್ತೀವಿ, ಅದನ್ನು ಕೊಡ್ತೀರಾ ನೀವು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ? ಇಲ್ಲ ಅಂತ ಹೇಳಿದರೆ ಯಾವುದೋ ಉಪಚುನಾವಣೆಯಲ್ಲಿ, ಈಗ ಹಾವೇರಿ ಶಿಗ್ಗಾವಿ ಉಪಚುನಾವಣೆ ಇದೆ ಅಂದ್ಕೊಳ್ಳಿ, ಅಲ್ಲಿ JDS ಅಭ್ಯರ್ಥಿಗೆ ಅವಕಾಶ ಕೊಡಿ ಅಂತ ಕೇಳ್ತೀವಿ, ಕೊಡ್ತೀರಾ? ಇಲ್ಲ ಸಂಡೂರಲ್ಲಿದೆ, ಸಂಡೂರಲ್ಲಿ BJPಗೆ ಅವಕಾಶ ಕೊಡಿ ಅಂತ BJP ಬದಲು JDS ticket ಕೊಡಿ ಅಂತೀವಿ, ಕೊಡ್ತೀರಾ? ಗೆಲ್ಸ್ಕೊಂಬರ್ತೀರಾ? ಈ ರೀತಿಯ ಸವಾಲನ್ನು BJP ನಾಯಕರ ಮುಂದಿಡ್ತಿದ್ದಾರೆ. ಚನ್ನಪಟ್ಟಣವನ್ನು ಯಾವುದೇ ಕಾರಣಕ್ಕೂ JDS ಬಿಟ್ಟು ಕೊಡೋದಕ್ಕೆ ರೆಡಿ ಇಲ್ಲ ಅನ್ನುವಂಥ ಸಂದೇಶವನ್ನು HD Kumaraswamy ಕೊಟ್ಟಾಗಿದೆ. ಅದಕ್ಕೇನೆ ಗುಟ್ರು ಹಾಕ್ತಾ ಇದ್ದಾರೆ. ಯಾಕೆ CP Yogeshwar ಹೇಳಿಕೆ ಮೇಲೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪಕ್ಷದಲ್ಲಿ ಮೈತ್ರಿಯಲ್ಲಿ ಬಿರುಕು ಮೂಡಿಸುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇದು ನನಗೆ ಇಷ್ಟ ಆಗ್ತಾ ಇಲ್ಲ, ಅವರನ್ನು ಕಂಟ್ರೋಲ್ ಮಾಡಿ. ಈ ಒಂದು ಅಂತಿಮ HD Kumaraswamy ಅವರ ನಿರ್ಧಾರ ಇದು ಅಂತಿಮ ಆದರೆ ಖಂಡಿತ CP Yogeshwar ಹೊರಬಂದು ಬಂಡಾಯ ಸ್ಪರ್ಧೆ ಮಾಡೋಕ್ಕೂ ರೆಡಿನೇ. ಕಾಂಗ್ರೆಸ್ಸಿಂದ ಸಂಪೂರ್ಣ ಬೆಂಬಲ ಕೊಟ್ಟರೆ DK Shivakumar ಅಂತೂ ಕಾಯ್ತಾ ಇದ್ದಾರೆ. ಸರಿಯಾದ ಅಭ್ಯರ್ಥಿನ ಕಣಕ್ಕಿಳಿಸೋಣ, JDS BJP NDA ಮೈತ್ರಿ ಅಭ್ಯರ್ಥಿ ಖಚಿತ ಆದರೆ ಅದನ್ನು ನೋಡ್ಕೊಂಡು ಹೊಡಿತೀನಿ ನಾನು ಅಂಥೇಳಿ DK Shivakumar ಗುರಿ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಯಾರು ಅಭ್ಯರ್ಥಿ ಅಂತ ಗೊತ್ತಾದರೆ ಸಾಕು ಅವ್ರಿಗೆ ಹೊಡೆಯೋಣ ಅಂತ. ಈಗ ಪೀಕ್ಲಾಟ NDA ಮೈತ್ರಿಕೂಟದಲ್ಲಿ ನಡೀತಾ ಇದೆ. ಯಾರ ಅಭ್ಯರ್ಥಿ ಯಾರ ಅಭ್ಯರ್ಥಿ, JDS BJPನ, CP Yogeshwara ಜೈಮುತ್ತುನ, Nikhil Kumaraswamy ನ, ಇನ್ಯಾರು? ಸದ್ಯದಲ್ಲೇ ನಿರ್ಧಾರ ಹೊರಬರುತ್ತೆ. ಆದರೆ ನಿರ್ಧಾರದಿಂದ ಒಂದು ಅಲ್ಲೋಲ ಕಲ್ಲೋಲ ಉಂಟಾಗೋದಂತೂ ಖಂಡಿತ.